ಅರ್ಥ ಆಗಲ್ಲ, ಯಾಕಂದ್ರೆ ಚಿಕ್ಕ ವಯಸ್ಸಿಂದ ನನ್ ಜೀವನದಲ್ಲಿ ಎಲ್ಲ ಕಿತ್ಕೊಂಡೆ ಖುಷಿ ಪಟ್ಟಿದ್ಯಾ ನೀನು. ಈಗ ನಾನು ಮದ್ವೆ ಆಗ್ಬೇಕಾಗಿರೋ ಗಂಡನ ನಿನ್ ಕಡೆ ಎಳ್ಕೊಂಡು ನನ್ನಿಂದ ದೂರ ಮಾಡ್ತಿದ್ಯಾ ಅಲ್ವಾ? ನಿನಗ್ ಯಾಕೆ ಇಷ್ಟೊಂದು ಕೆಟ್ಟ ಬುದ್ಧಿ?
ರಚಿತಾ, ನೀನ್ ಏನ್ ಹೇಳ್ತಿದ್ಯಾ?
ಹೇಳೋದಕ್ಕೆ ಕೇಳೋದಕ್ಕೆ ಏನೂ ಇಲ್ಲ. ಇನ್ ಉಳ್ದಿರೋದ್ ನನ್ ಜೀವ ಒಂದೇ, ಅದನ್ನ ಕೊಟ್ಬಿಡ್ತೀನಿ, ಖುಷಿಯಾಗಿ ತಗೊಂಡ್ಬಿಡು.
ಪ್ಲೀಸ್ ರಚಿತಾ, ಹೀಗೆಲ್ಲ ಮಾತಾಡ್ಬೇಡ. ಇಲ್ಲಿ ಏನೋ ಕನ್ಫ್ಯೂಷನ್ ಆಗಿದೆ, ದಯವಿಟ್ಟು ನನ್ ಮಾತ್ ಕೇಳು.
ಇನ್ ಹೇಳೋದು ಕೇಳೋದು ಏನಿದ್ರು ನನ್ ಹೆಣದ್ ಮುಂದೆನೆ.
ಅಯ್ಯೋ, ಈ ವಿಷಯ ಅಪ್ಪಂಗ್ ಗೊತ್ತಾದ್ರೆ ಟೆನ್ಷನ್ ಆಗೋಗ್ತಾರೆ.
Neeiralu Jotheyalli.